ಹಣ, ಕೀರ್ತಿ, ಹೆಸರು, ಉತ್ತಮ ಮನೆ, ಖರ್ಚಿಗೆ ಸಾಕಷ್ಟು ಹಣ, ಸುಖವಾದ ಜೀವನವನ್ನು ಬಯಸದ ಯಾರಾದರೂ ಇದ್ದಾರೆ? ನಿಜವಾಗಲೂ ಅಂತಹ ಅದೃಷ್ಟವಂತರು ಯಾರಾಗಿದ್ದಾರೆ? ಅಂದರೆ ಹಣ ಬೇಕು, ಆಸ್ತಿ ಬೇಕು, ಹೆಸರು ಬೇಕು, ನಾನು ಎಲ್ಲರನ್ನು ಗುರುತಿಸಲ್ಪಡುವ ವ್ಯಕ್ತಿಯಾಗಿ ಬೆಳೆಯಬೇಕು ಎಂದು ಆಸೆ ಪಡುವಂತಹ ವ್ಯಕ್ತಿಗಳು ಇಂತಹ ವಿಡಿಯೋಗಳನ್ನು ನೋಡಬೇಕು. ಯಾರಿಗೆ ಹಣ ಬೇಕು, ಯಾರಿಗೆ ಶ್ರೀಮಂತಿಕೆ ಬೇಕು, ಯಾರಿಗೆ ಸುಖವಾದ ಜೀವನ ಬೇಕು ಎಂದು ತಿಳಿದಿರುವ ವ್ಯಕ್ತಿಗಳು ಇಂತಹ ವಿಡಿಯೋಗಳನ್ನು ನೋಡಬೇಕು. ಇಂತಹ ವಿಡಿಯೋಗಳಲ್ಲಿ ನಿಮ್ಮ ಹಸ್ತದಲ್ಲಿ ನೀವು ಅಂತಹ ಸುಖ ಶ್ರೀಮಂತಿಕೆಯನ್ನು ಪಡೆಯಲು ಸಾಧ್ಯವೇ ಎಂದು ತಿಳಿಯಬಹುದು. ಅಂತಹ ಹಲವು ಸೂಚನೆಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಹೇಳುತ್ತೇನೆ. ಅದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
Maniyat Times YouTube ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಹಲವಾರು ವಿಚಾರಗಳನ್ನು ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರದ ಬಗ್ಗೆ ನಾನು ನಿಮ್ಮ ಜೊತೆ ಹಂಚಿಕೊಳ್ಳುತ್ತಾ ಬಂದಿದ್ದೇನೆ. ನೀವೆಲ್ಲರೂ ಅದನ್ನು ಇಷ್ಟಪಡ್ತಾ ಇದ್ದೀರಿ. ನಂಬಿಕೆ ಇರುವವರು, ಇಂತಹ ಶಾಸ್ತ್ರಗಳಲ್ಲಿ ನಂಬಿಕೆ ಇರುವಂಥ ವ್ಯಕ್ತಿಗಳು ಹೆಚ್ಚು ಹೆಚ್ಚು ನಮ್ಮ ಈ ವಿಡಿಯೋಗಳನ್ನು ನೋಡಿ ನಮಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇನ್ನೂ ನೀವು Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ನೀವು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ತಪ್ಪದೇ ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನೀವೇ ನಿಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಲು ಸಾಧ್ಯ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಿಮ್ಮ ಇಂತಹ ಪ್ರೋತ್ಸಾಹಕ್ಕೆ ನಾವು ಯಾವಾಗಲೂ ನಿಮಗೆ ಚಿರಋಣಿ. ನಿಮಗಿಲ್ಲಿ ಹಲವರು ಕೇಳ್ತಿದ್ದಾರೆ, ನನಗೆ ಭವಿಷ್ಯ ತಿಳಿಯಬೇಕು, ಏನು ಮಾಡಲಿ, ನಿಮ್ಮನ್ನು ಭೇಟಿ ಆಗಬೇಕಾ ಅಂತ. ಬೇಡ, ಭೇಟಿಯಾಗುವುದಕ್ಕಿಂತ ನೀವು ನಿಮ್ಮ ಎಷ್ಟೇ ದೂರದಲ್ಲಿದ್ದರೂ ಸಹ, ನೀವು ವಿದೇಶದಲ್ಲಿದ್ದರೂ ಸಹ ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ನೀವು ನಿಮ್ಮ ಹಸ್ತವನ್ನು ತೋರಿಸಿ ಭವಿಷ್ಯ ಕೇಳಲು ಆಸಕ್ತಿ ಹೊಂದಿದವರಾಗಿದ್ದರೆ ಈ ರೀತಿಯ ವಿಡಿಯೋ ಕಳಿಸಿದರೆ ಕೂಡಲೇ ನಾವು ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಮತ್ತೊಮ್ಮೆ ಹೇಳ್ತೇನೆ, ಇದರಲ್ಲಿ ಆಸಕ್ತಿ ಮತ್ತು ನಿಮಗೆ ತಿಳಿಯಬೇಕೆಂಬ ಕುತೂಹಲ ಇದ್ದವರು ಮಾತ್ರ, ನಂಬಿಕೆ ಇದ್ದವರು ಮಾತ್ರ ಇದರಲ್ಲಿ ಸಂಪರ್ಕ ಮಾಡಿ. ಯಾಕಂದರೆ ಕೆಲವರು ಅನಾವಶ್ಯಕವಾಗಿ ಸಂಪರ್ಕ ಮಾಡಿ ನಮ್ಮ ಸಮಯವನ್ನು ಹಾಳು ಮಾಡ್ತಿದ್ದಾರೆ. ಅದರಿಂದಾಗಿ ನಮಗೆ ನಮ್ಮ ಬೇರೆ ಕೆಲಸಗಳಿಗೆ ತಡೆಯಾಗ್ತಾ ಇದೆ. ಆದ್ದರಿಂದ ನೀವು ಮೆಸೇಜ್ ಮಾಡಿ, ನಿಮಗೆ ಆಸಕ್ತಿ ನಂಬಿಕೆ ಇದ್ದವರು ಮಾತ್ರ ಮೆಸೇಜ್ ಮಾಡಿ. ನಿಮ್ಮ ಭವಿಷ್ಯವನ್ನು ನೀವು ನಿಮ್ಮ ಮೊಬೈಲ್ನಲ್ಲೇ ನೋಡಿ ನಿಮ್ಮ ಜೀವನ ಹೇಗಿರುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಇದೊಂದು ಸದಾವಕಾಶ. ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ಮಾತ್ರ ನೀವು ಮೆಸೇಜ್ ಕಳಿಸಬೇಕು. ಕಾಮೆಂಟ್ ಬಾಕ್ಸಲ್ಲಿ ಹಾಕಿದ್ರೂ ನಿಮಗೆ ಉತ್ತರ ಸಿಗೋದಿಲ್ಲ. ಅಥವಾ ಮೆಸೇಜ್ ಮಾಡಿದರೆ, ಅಂದರೆ ಮೆಸೆಂಜರಲ್ಲಿ ಮೆಸೇಜ್ ಮಾಡಿದರೂ ನಿಮಗೆ ಉತ್ತರ ಸಿಗೋದಿಲ್ಲ. ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ, ಓನ್ಲಿ ವಾಟ್ಸಪ್ ನಂಬರ್ ಅಂತ ಕೊಟ್ಟಿರ್ತೀವಿ, ಅದಕ್ಕೆ ಮಾತ್ರ ನೀವು ಮೆಸೇಜ್ ಹಾಯ್ ಅಂತ ಕಳಿಸಿ, ಎಸ್ ಅಂತ ಕಳಿಸಿ, ಅಥವಾ ನಿಮಗೆ ಬರೆಯೋಕ್ಕೆ ಗೊತ್ತಿದ್ದರೆ ನನಗೆ ಭವಿಷ್ಯ ತಿಳಿಯಬೇಕು, ಭವಿಷ್ಯಕ್ಕಾಗಿ ಅಂತ ಬರೀರಿ. ನಿಮಗೆ ಕೂಡಲೇ ನಾವು ಏನು ಮಾಡಬೇಕೆಂಬುದನ್ನು ತಿಳಿಸಿಕೊಡುತ್ತೇವೆ. ಅದರಂತೆ ನೀವು ಮುಂದುವರಿದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲ್ನಲ್ಲಿ ನೀವು ನೋಡಿ ತಿಳಿದುಕೊಳ್ಳಬಹುದು. ಈಗ ನಾನು ಇಂದಿನ ಕಾರ್ಯಕ್ರಮದ ಬಗ್ಗೆ ಹೇಳುತ್ತೇನೆ. ಯಾರು ಕಠಿಣವಾದ ಶ್ರಮ ಮಾಡುತ್ತಾರೆ, ಆಸ್ತಿಯನ್ನು ಮಾಡಿ ಇತರರಿಗೂ ಸಹಾಯ ಮಾಡುತ್ತಾರೆ ಎಂಬುದನ್ನು ನೋಡೋಣ. ಯಾರು ಕಲಾವಿದರಾಗಿ ಉತ್ತಮ ಶಿಸ್ತಿನಿಂದ ಬದುಕಿ ಆಡಳಿತಾತ್ಮಕ ಕೆಲಸಗಳಲ್ಲಿ ತೊಡಗುವುದು ಅಥವಾ ವ್ಯಾಪಾರ ವ್ಯವಹಾರದಿಂದ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ ಎಂಬುದನ್ನು ತಿಳಿದುಕೊಳ್ಳೋಣ. ಉನ್ನತ ಸ್ಥಾನಮಾನ, ಅಧಿಕಾರ ಮುಂತಾದವುಗಳು ಸಿಗುವಂತಹ ಸೂಚನೆ ಯಾವುದೆಂದು ತಿಳಿದುಕೊಳ್ಳೋಣ. ವಿದೇಶ ಪ್ರಯಾಣ, ಹೆಚ್ಚಿನ ಆದಾಯ, ಒಡವೆಗಳ ಬಗ್ಗೆ ಆಸಕ್ತಿ ಯಾರಿಗಿರುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಇನ್ನು ಯಾರಿಗೆ ರಹಸ್ಯ ವಿದ್ಯೆಗಳ ಬಗ್ಗೆ ತಿಳಿಯುವಂಥ ಕುತೂಹಲ ಇದೆ ಎಂಬುದನ್ನು ತಿಳಿದುಕೊಳ್ಳೋಣ. ಹೀಗೆ ಹಲವು ವಿಧಗಳಲ್ಲಿ ನಿಮಗೆ ಹಣ, ಶ್ರೀಮಂತಿಕೆ ಮತ್ತು ಸ್ಥಾನಮಾನಗಳು ದೊರೆಯುವಂತಹ ಹಲವು ಸೂಚನೆಗಳು ನಿಮ್ಮ ಹಸ್ತದಲ್ಲಿದೆ. ಈಗ ನೋಡಿ, ಇದನ್ನು ನಾನು ಇಲ್ಲಿ ನೋಡಿ, ಹೀಗೆ ಒಂದು ರೇಖೆ ನೋಡಿ, ಹೀಗೆ ಒಂದು ರೇಖೆ ಇರುವುದನ್ನು ನಾನು ಬಹಳ ಹೇಳಿದ್ದೇನೆ. ಈ ರೇಖೆ ನೋಡಿ, ಹೀಗೆ ಒಂದು ರೇಖೆ ಇದ್ದರೆ ಅದು ಕರೆಕ್ಟಾಗಿ ಒಂದೇ ರೇಖೆಯಾಗಿ ಎದ್ದು ಕಾಣಿಸುವಂತಿರಬೇಕು. ಇಂತಹ ರೇಖೆಗಳಿದ್ದರೆ ಅವರು ಕಲಾವಿದರಾಗ್ತಾರೆ, ಸಿನಿಮಾ ಆ್ಯಕ್ಟರ್ ಆಗ್ತಾರೆ, ಅಥವಾ ನಾಟಕ ಆ್ಯಕ್ಟರ್ ಆಗ್ತಾರೆ, ಅಥವಾ ಯಾವುದಾದ್ರು ಡ್ಯಾನ್ಸರ್ ಆಗ್ತಾರೆ. ಯಾವುದಾದ್ರೊಂದು ರೀತಿಯಲ್ಲಿ ಅವರು ಹೆಸರನ್ನು ಪಡೆಯುತ್ತಾರೆ. ಈ ಚಿಹ್ನೆ, ಈ ರೇಖೆ ಇದ್ದಾಗ ಆ ರೇಖೆ ಕರೆಕ್ಟಾಗಿ ಎದ್ದು ಕಾಣುವಂತೆ, ಎಲ್ಲೂ ಕಟ್ಟಾಗಿರಬಾರದು ಅಥವಾ ತುಂಡು ತುಂಡಾಗಿರಬಾರದು.
ಇವರು ಆಡಳಿತಾತ್ಮಕವಾಗಿ, ಆಡಳಿತಾತ್ಮಕವಂದರೆ ಯಾವುದೋ ಒಂದು ಸಂಸ್ಥೆಯ ಆಡಳಿತವನ್ನು ನಡೆಸ್ಕೊಂಡು ಹೋಗುವುದು ಅಥವಾ ಸರ್ಕಾರದಲ್ಲಿ ಉನ್ನತ ಹುದ್ದೆಗಳನ್ನು ನಡೆದು ಒಳ್ಳೆಯ ಆಡಳಿತಗಾರನಾಗಿ ಕೆಲಸ ಮಾಡುವುದು, ಅಂತಹ ಒಂದು ವಿಷಯವನ್ನು ಈ ರೇಖೆ ಸೂಚಿಸುತ್ತದೆ. ಇದು ಚೆನ್ನಾಗಿದ್ದಾಗ, ಅದರ ಮೇಲೆ ಯಾವುದೇ ದೋಷ ಫಲಗಳಿಲ್ಲದಿದ್ದಾಗ, ಎದ್ದು ಕಾಣುವಂತಿದ್ದರೆ ಅಂತಹ ಅವಕಾಶಗಳು ಇವರಿಗೆ ಒದಗಿ ಬರುತ್ತದೆ. ಅಥವಾ ಇವರು ಒಳ್ಳೆಯ ವ್ಯಾಪಾರ ವ್ಯವಹಾರದಿಂದ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಲು ಸಾಧ್ಯ. ಇವರು ವ್ಯಾಪಾರ ವ್ಯವಹಾರದಿಂದ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಲು ಸಾಧ್ಯ. ಅದೇ ರೀತಿ ಕಲಾವಿದರಾಗುವಂಥದ್ದು ನೋಡಿ ಇನ್ನೊಂದಿದೆ ನೋಡಿ. ಇಲ್ಲಿಂದ ಈ ಚಿಹ್ನೆಯಿಂದ ನೋಡಿ, ಇಲ್ಲಿಂದ ಒಂದು ನೋಡಿ, ಈಗ ಸೂರ್ಯರೇಖೆ ಈ ಭಾಗ್ಯರೇಖೆಯಿಂದ ಬಂದಿದ್ದು, ಇದು ಸೂರ್ಯಪರ್ವ. ಸೂರ್ಯಪರ್ವಕ್ಕೆ ಭಾಗ್ಯರೇಖೆಯಿಂದ ಸೂರ್ಯರೇಖೆ ಹುಟ್ಟಿದ್ದರೆ ಅಥವಾ ಬಂದಿದ್ದರೆ ಅವರು ನಿಜವಾಗಲೂ ಕಲಾವಿದರಾಗಿ ಉತ್ತಮ ರೀತಿಯಲ್ಲಿ ಮಿನುಗುತಾರೆಯಂತೆ ಹೊಳೆಯುತ್ತಾರೆ. ಅವರು ಅದರಲ್ಲಿ ಹೆಸರನ್ನು ಪಡೆಯುತ್ತಾರೆ, ಹಣವನ್ನು ಸಂಪಾದನೆ ಮಾಡ್ತಾರೆ ಎಂಬುದು ಈ ರೇಖೆಯ ಸೂಚನೆ. ಇನ್ನು ನೋಡಿ, ಅದೇ ರೀತಿ ನೋಡಿ, ಇಲ್ಲಿಂದ ನೋಡಿ, ಸಾಮಾನ್ಯವಾಗಿ ಈ ಭಾಗ್ಯರೇಖೆಯಿಂದ ಒಂದು ರೇಖೆ ಈ ಗುರುಪರ್ವಕ್ಕೆ ಬಂದಿದ್ದರೆ, ಇದು ಗುರುಪರ್ವ, ಈ ಗುರುಪರ್ವಕ್ಕೆ ಬಂದಿದ್ದರೆ ಹೀಗೆ ಉನ್ನತ ಸ್ಥಾನಮಾನ, ಇವರು ಉನ್ನತ ಸ್ಥಾನಮಾನ, ಹೆಚ್ಚಿನ ಶಿಕ್ಷಣವನ್ನು ಪಡೆದು ಉನ್ನತ ಸ್ಥಾನಮಾನಗಳನ್ನು ಪಡೆಯುತ್ತಾರೆ. ಹಾಗೆ ಅವರು ಹೆಚ್ಚಿನ ತಮ್ಮ ಪಾಂಡಿತ್ಯದಿಂದ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡ್ತಾರೆ. ಅವರ ಹಣ ಸಂಪಾದನೆ ಮಾಡುವುದು ತಮ್ಮ ಪಾಂಡಿತ್ಯ ಮತ್ತು ತಮ್ಮ ಜ್ಞಾನದಿಂದ ಆಡಳಿತಾತ್ಮಕವಾಗಿ ಆಡಳಿತವನ್ನು ಮಾಡುವಂತಹ, ಉನ್ನತ ಸ್ಥಾನಮಾನಕ್ಕೆ ಏರುವಂತಹ, ಇಲ್ಲವ ರಾಜಕೀಯದಲ್ಲಿ ಒಳ್ಳೆಯ ಸ್ಥಾನಕ್ಕೆ ಏರುವಂತಹ ಒಂದು ಚಿಹ್ನೆ ಇದು ಎಂದು ನಾವು ಹೇಳಿದ್ವಿ. ಭಾಗ್ಯರೇಖೆಯಿಂದ ಬಂದ ಒಂದು ಕೌಲರೇಖೆ, ಭಾಗ್ಯರೇಖೆಯಿಂದ ಬಂದ ಕೌಲರೇಖೆ. ಅದರ ಜೊತೆಯಲ್ಲಿ ಇಂತಹ ಒಂದು ನೋಡಿ, ಇಂತಹ ಒಂದು ತ್ರಿಕೋಣ ಅಥವಾ ಒಂದು ಪ್ಲಸ್, ಈ ಚಿಹ್ನೆಗಳಿದ್ದರೆ, ಗುರು ಈ ಚಿಹ್ನೆಗಳು ಸಹ ಇದ್ದರೆ, ಒಂದು ತ್ರಿಕೋಣ ಮತ್ತು ಒಂದು ಪ್ಲಸ್ ಅಥವಾ ಇಂಟು ಚಿಹ್ನೆ ಇದ್ದರೆ ಅವರ ಇದರ ಶಕ್ತಿ ಹೆಚ್ಚಾಗಿ ಅವರನ್ನು ಯಾವುದೇ ರೀತಿಯಿಂದಲೂ ತಡೆಯಲು ಯಾರಿಂದಲೂ ಸಾಧ್ಯವಾಗದು. ಅವರು ಸ್ಥಾನಮಾನಗಳನ್ನು ಗಳಿಸಿ, ಅವರು ಉನ್ನತ ಸ್ಥಾನಮಾನಗಳನ್ನು ಗಳಿಸಿ ನಾಯಕರೆನಿಸಿಕೊಳ್ಳುತ್ತಾರೆ. ಒಂದು ಆಡಳಿತಾತ್ಮಕವಾಗಿ ಜನರನ್ನು ತಮ್ಮ ನಿಯಂತ್ರಣದಲ್ಲಿಟ್ಟುಕೊಳ್ಳುವಂತಹ ವ್ಯಕ್ತಿಗಳಾಗಿ ಅವರು ಜನರ ಮಧ್ಯೆ ಬದುಕುತ್ತಾರೆ ಎಂಬುದು ಇದರ ಸೂಚನೆ. ಇನ್ನು ನೋಡಿ, ಇಲ್ಲಿಂದ ಒಂದು ರೇಖೆ ನೋಡಿ, ಇಲ್ಲಿಂದ ಒಂದು ರೇಖೆ ನೋಡಿ, ಇಲ್ಲಿಂದ ಒಂದು ರೇಖೆ ಹೀಗೆ ಬಂದಿದ್ದರೆ, ಇಲ್ಲೊಂದೊಂದು ರೇಖೆ, ಅಂದರೆ ಈ ಶುಕ್ರ ಪರ್ವದಿಂದ ಒಂದು ರೇಖೆ ಅದು ಶನಿ ಪರ್ವಕ್ಕೆ ಬಂದಿದ್ದರೆ ಅವರು ವಿದೇಶ ಪ್ರಯಾಣ, ಉನ್ನತ ಆದಾಯ ಅವರು. ಅಂದರೆ ಇದನ್ನು ನಾನು ಇನ್ನೊಂದು ಸ್ವಲ್ಪ ಸರಿಯಾಗಿ ಬರೀತೀನಿ ನೋಡಿ. ಇದು ನೋಡಿ, ಹೀಗೆ ಉನ್ನತ ಸ್ಥಾನಮಾನ. ಇವರು ಇಲ್ಲಿಂದ ಹೊರಟು, ಎಲ್ಲಿಂದ? ಈ ಶುಕ್ರಪರ್ವದಿಂದ ಹೊರಟ ಈ ರೇಖೆ ಶನಿ ಪರ್ವಕ್ಕೆ ಬಂದಿರುತ್ತದೆ. ಹೀಗೆ ಬಂದಿದ್ದರೆ ಇವರು ವಿದೇಶಕ್ಕೆ ಹೋಗಿ ಪ್ರಯಾಣ ಮಾಡ್ತಾರೆ, ವಿದೇಶ ಪ್ರಯಾಣವನ್ನು ಮಾಡುತ್ತಾರೆ, ಅಲ್ಲಿ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡ್ತಾರೆ, ಆರ್ಥಿಕವಾಗಿ ಉನ್ನತ ಸ್ಥಾನಕ್ಕೆ ಏರುತ್ತಾರೆ. ಒಡವೆ ಮತ್ತು ಇತರೆ ವಸ್ತುಗಳಲ್ಲಿ, ಅಲಂಕಾರಿಕ ವಸ್ತುಗಳಲ್ಲಿ, ಒಡವೆ, ಕಾರು, ಮನೆ ಎಲ್ಲವೂ ಉನ್ನತ ಸ್ಥಾನದಲ್ಲಿರಬೇಕು. ನನ್ನ ಮನೆಯಂತೆ ಬೇರೆಯವರ ಮನೆ ಇರಬಾರದು, ನನ್ನ ಒಡವೆಯಂತೆ ಬೇರೆಯವರಿಗಿರಬಾರದು. ಇಂತಹ ಒಂದು ಆಸಕ್ತಿದಾಯಕ ಕೆಲಸಗಳಲ್ಲಿ ಅವರು ತೊಡಗಿಕೊಂಡಿರುತ್ತಾರೆ. ಈ ಥರ ಗೆರೆ ಇದ್ದರೆ, ಅಂದರೆ ಯಾವುದೇ ಒಂದು ಶುಕ್ರಪರ್ವದಿಂದ ಒಂದು ಗೆರೆ ಶನಿಪರ್ವಕ್ಕೆ ಹೋಗಿದ್ದರೆ ಅವರು ಅನ್ನಂತಹ ಸ್ಥಾನಮಾನಗಳನ್ನು ಪಡೆಯುತ್ತಾರೆ. ಇನ್ನು ನೋಡಿ, ಇಲ್ಲಿ ನೋಡಿ, ಇದು ನಮ್ಮ ಇಲ್ಲಿ ಇದೆಲ್ಲ ಈ ಕೇತು ಪರ್ವ, ಕೇತು ಪರ್ವದ ಹತ್ರ ನಮ್ಮ ಇದು ಯಾವುದು ಈ ರೇಖೆ ಭಾಗ್ಯರೇಖೆ ಹೊರಟಿದ್ದು, ಭಾಗ್ಯರೇಖೆ ಕೇತು ಪರ್ವದಲ್ಲಿ ಹೀಗೆ ಒಂದು ಚಕ್ರದ ಚಿಹ್ನೆ ಇದ್ದರೆ ಇವರು ರಹಸ್ಯ ವಿದ್ಯೆಗಳಲ್ಲಿ ಆಸಕ್ತಿ ಇರುವಂತಹ ರಹಸ್ಯ ವಿದ್ಯೆ, ಮಂತ್ರ, ಮಾಟ ಮಂತ್ರ ಮತ್ತು ಜ್ಯೋತಿಷ್ಯ ಇಂತಹ ವಿದ್ಯೆಗಳಲ್ಲಿ ಅವರು ಹೆಚ್ಚಿನ ಪರಿಣತಿಯನ್ನು ಪಡೆಯಲು ಆಸಕ್ತಿ ಹೊಂದಿರುತ್ತಾರೆ. ಆ ಮೂಲಕ ಅವರು ಹಣವನ್ನು ಸಂಪಾದನೆ ಮಾಡುತ್ತಾರೆ ಎಂಬುದರ ಸೂಚನೆ. ಈಗ ನೋಡಿ, ಈಗ ಇನ್ನೊಂದು ರೇಖೆ ನೋಡಿ, ಈಗಲೇ ಮೊದಲು ಹೇಳಿದ ರೇಖೆ ಹೀಗೆ, ಈ ರೇಖೆ ಇದಿದೆಲ್ಲ, ಈ ರೇಖೆ ಹೀಗೆ ಬಂದಿದ್ದು, ಈ ರೇಖೆ ಹೀಗೆ ಬಂದಿದ್ದು, ಆ ರೇಖೆ ಹೀಗೆ ಬಂದಿದ್ದರೆ ಅವರಿಗೆ ಹೆಚ್ಚಿನ ಆದಾಯದಿಂದ ರಾಜನಂತೆ ಬದುಕುವಂತಹ ಸಾಧ್ಯತೆ ಇದೆ. ಆದರೆ ಅದಕ್ಕೆ ಇನ್ನೊಂದು ರೇಖೆ ಹೀಗಿರುತ್ತದೆ. ಒಂದು ರೇಖೆ ಇಲ್ಲಿಂದ ಒಂದು ರೇಖೆ ಬಂದು, ಇಲ್ಲಿಂದ ಒಂದು ರೇಖೆ ಬಂದು ಇಲ್ಲಿ ಹೀಗೆ ಹೀಗಿದ್ದಾಗ ಮಾತ್ರ ಅವರು ರಾಜರಂತೆ ಬದುಕುತ್ತಾರೆ. ಈ ರೇಖೆ ಹೀಗಿದ್ದು ಹೀಗೆ ಒಂದು ರೇಖೆ, ಹೀಗೆ ಒಂದು ರೌಂಡ್ ರೇಖೆ ಬಂದಿದ್ದರೆ ಅವರು ರಾಜರಂತೆ ಬದುಕುತ್ತಾರೆ. ಇನ್ನು ಇಲ್ಲಿ ನೋಡಿ, ಇಲ್ಲಿ ಒಂದು ನಕ್ಷತ್ರ ಚಿಹ್ನೆ, ಇದರ ಮೇಲೆ, ಯಾವುದರ ಮೇಲೆ? ಈ ಭಾಗ್ಯರೇಖೆಯಿಂದ ಬಂದಂತಹ ಒಂದು ರೇಖೆ ಹಾಗೂ ಇಲ್ಲಿಂದ ಹೊರಟಂಥ ಒಂದು ರೇಖೆ, ಇಲ್ಲಿಂದ ಹೊರಟ ಒಂದು ರೇಖೆ ಹೇಗೆ ಹೀಗೆ ಇಲ್ಲಿಂದ ಹೊರಟಂತಹ ಒಂದು ರೇಖೆ, ಯಾವುದರಿಂದ? ಇಲ್ಲಿಂದ ಹೊರಟಂತಹ ಒಂದು ರೇಖೆ ಹೀಗೆ ಒಂದು ರೇಖೆ ಹೀಗೆ ಹೋಗಿರಬೇಕು, ಹೀಗೆ ಇಲ್ಲಿ ನಕ್ಷತ್ರ ಇರಬೇಕು. ಹೀಗಿದ್ದಾಗ ಆ ವ್ಯಕ್ತಿ ಯನ್ನು ಲಕ್ಷ್ಮಿ ಯೋಗ ಅಂದರೆ ಹಣಕಾಸಿನ ವಿಷಯದಲ್ಲಿ ಇವರು ಈ ರೀತಿ ಒಂದು ರೇಖೆಗಳಿದ್ದು ಇಲ್ಲಿ ನಕ್ಷತ್ರ ಚಿಹ್ನೆ ಇದ್ದರೆ ಅವರಿಗೆ ಲಕ್ಷ್ಮಿ ಯೋಗ. ಇಲ್ಲೂ ಹೀಗೆ ಒಂದು ಗೆರೆ ಇರಬೇಕು. ಇದನ್ನೆಲ್ಲವೂ ಸೇರಿದಾಗ ಅವರು ಲಕ್ಷ್ಮಿ ಯೋಗವೆಂದು ತಿಳಿಯಬೇಕು. ಹಾಗೆಯೇ ಅವರು ಅಹಂಕಾರವಿಲ್ಲದವರು, ಅಹಂಕಾರ ಇಲ್ಲದವರು, ಸಂತಾನ ಗುಣ ಹೆಚ್ಚಾಗಿರುವಂಥದ್ದು ಹಾಗೂ ಶ್ರೀಮಂತರ ಮನೆಯಲ್ಲಿರುವಂತಹ ಬದುಕು ಅವರಿಗೆ ಸಿಗುತ್ತದೆ ಎಂಬುದರ ಸೂಚನೆ. ಹೀಗೆ ಶ್ರೀಮಂತರ ಮನೆಯಲ್ಲಿ ಸೂಚನೆ ಎಂಬುದು ಇದರ ಸೂಚನೆ. ಇನ್ನು ಇದೇ ರೀತಿ ದೋಷ ಫಲಗಳಿರುವಂತಹ ಹಲವಾರು ಚಿಹ್ನೆಗಳಿವೆ. ಅದನ್ನೆಲ್ಲವೂ ಮುಂದಿನ ವಿಡಿಯೋಗಳಲ್ಲಿ ಹೇಳುತ್ತಾ ಹೋಗುತ್ತೇನೆ. ಇಂದಿನ ಈ ಕಾರ್ಯಕ್ರಮ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಿಮ್ಮ ಈ ಸ್ನೇಹ, ಪ್ರೀತಿ, ವಿಶ್ವಾಸವೇ ನಮಗೆ ಉತ್ತಮವಾದ ವಿಡಿಯೋಗಳನ್ನು ತಯಾರಿಸಲು ಸ್ಫೂರ್ತಿ. ಹಾಗೆಯೇ ನೀವಿನ್ನೂ Maniyat Times ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ ಮಾಣಿಯಾ ಟೈಮ್ಸಲ್ಲಿ ಯಾವುದೇ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಇನ್ನು ನಿಮಗೆ ನಿಮ್ಮ ಭವಿಷ್ಯವನ್ನು ನಿಮ್ಮ ಮನೆಯಲ್ಲೇ ಕುಳಿತು ತಿಳಿದುಕೊಳ್ಳಬೇಕೇ? ಹಾಗಿದ್ದರೆ ನೀವು ನಿಮ್ಮ ಆಸಕ್ತಿಯನ್ನು ತಿಳಿಸುವಂತಹ ಒಂದು ಕಾರ್ಯಕ್ರಮ ಇದೆ. ಆಸಕ್ತಿಯನ್ನು ನಾವು ನಿಮಗೆ ನಿಮ್ಮ ಭವಿಷ್ಯವನ್ನು ತಿಳಿಯಲು ಏನು ಮಾಡಬೇಕು ಎಂಬುದರ ಬಗ್ಗೆ ತಿಳಿಯಲು ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡಲು ಸಾಧ್ಯ, ನಿಮ್ಮ ಮುಂದಿನ ಭವಿಷ್ಯ ಹೇಗಿರುತ್ತದೆ, ಕಳೆದು ಹೋದ ಜೀವನ ಹೇಗಿತ್ತು ಮುಂತಾದ ಎಲ್ಲ ವಿಷಯಗಳನ್ನು ನಿಮಗೆ ನಿಮ್ಮ ಮೊಬೈಲ್ನಲ್ಲೇ ನೋಡಿ ನೀವು ನಿಮ್ಮ ಜೀವನದ ಬಗ್ಗೆ ತಿಳಿದುಕೊಳ್ಳಲು ಸಾಧ್ಯ. ಅದಕ್ಕಾಗಿ ನೀವು ಮೆಸೇಜ್ ಮಾಡಿ, ಹಾಯ್ ಅಂತ ಕಳಿಸಿ, ಇಲ್ಲವ ಎಸ್ ಅಂತ ಕಳಿಸಿ, ಇಲ್ಲವ ಭವಿಷ್ಯ ಹೇಳಿ ಅಂತ ಹೇಳಿ, ಯಾವುದೇ ಆದರೂ ಸಹ ನಾವು ಕೂಡಲೇ ನಿಮಗೆ ವಿಷಯ ತಿಳಿಸ್ತೇವೆ. ನೀವು ಅದರಂತೆ ಮುಂದುವರಿದರೆ ನಿಮಗೆ ನಿಮ್ಮ ಭವಿಷ್ಯವನ್ನು ನಿಮ್ಮ ಮೊಬೈಲ್ನಲ್ಲಿ ಓದುವಂತಹ ವ್ಯವಸ್ಥೆ ನಾವು ಮಾಡುತ್ತೇವೆ. ಆಸಕ್ತಿ ನಂಬಿಕೆ ಇದ್ದವರಿಗೆ ಮಾತ್ರ ಎಂದು ಮತ್ತೊಮ್ಮೆ ಹೇಳ್ತಿದ್ದೇನೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.